ಬಸವಣ್ಣನ ಭಕ್ತಿ, ಚನ್ನಬಸವಣ್ಣನ ಜ್ಞಾನ, ಮಡಿವಾಳಯ್ಯನ ನಿಷ್ಠೆ, ಅಜಗಣ್ಣನ ಐಕ್ಯ ಸ್ಥಳ, ಪ್ರಭುದೇವರ ಜಂಗಮ ಸ್ಥಳ, ಸಿದ್ದರಾಮೇಶ್ವರರ ಸಮಾಧಿ ಸ್ಥಳ, ಇಂತಿ ಶಟಸ್ಥಲಗಳು ಎನ್ನಂಗಕ್ಕಿವೋ ಅಲ್ಲದೆ ಇವರ ಕರುಣಪ್ರಸಾದವೂ ಎನ್ನಂಗಕ್ಕೆ ಹೋದವು. ಇವರಿಷ್ಟೋ ಮಂದಿನೂ ಶರಣರು ಒಬ್ಬೊಬ್ಬರು ಒಂದೊಂದಾಗಿ ಕಾಪಾಡ್ಕೊಂಡಿದ್ರೆ ಇಷ್ಟು ನನ್ನ ಆತ್ಮದೊಳಗೆ ಕಾಪಾಡ್ಕೊಂಡಿದ್ದಾನೆ ಅಂತಕ್ಕಂಥದ್ದನ್ನು ಅಕ್ಕ ನೋಡಿದ್ಲು. ಏನಂತ ನೋಡಿದ್ಲು? ಬಸವಣ್ಣನ ಭಕ್ತಿ, ಅವನ ಭಕ್ತಿ ಹೆಂಗಿತ್ತಪ್ಪ ಅಂತಂದ್ರೆ ಅದು ನನ್ನ ಕಡೆಗೆ ಐತಿ. ಈ ಏಳು ಸಪ್ತ ಶರಣರ ಕರ್ಣ ಪ್ರಸಾದವು ಎನ್ನಂಗಕ್ಕಿರುವುದುಂಟು. ಇದು ಬಸವಣ್ಣನ ಭಕ್ತಿ. ಇವನ್ ಭಕ್ತಿ ಹೆಂಗಿತ್ತಪ್ಪ ಅಂತಂದ್ರೆ ಸಭಾ ಸೇರಿತ್ತು ಒಂದು ಲಕ್ಷದ ತೊಂಬತ್ತಾರು ಸಾವಿರ ಮಂದಿ ಶರಣಗಣಗಳು ಪ್ರಸಾದಕ್ಕೆ ಕುಂತಿದ್ರು. ಇಂಥ ಒಂದು ಸಂದರ್ಭಕ್ಕೆ ಮೌನೇಶ್ವರ ಅಂತಕ್ಕಂಥ ಭಾರೀ ಶರಣ, ಅಲ್ಲದೆ ಭಗವಂತನ ಸಮಾನ. ಇವನೇನು ಮಾಡ್ದ, ಒಂದು ಪಾದಕ್ಕೆ ಒಂದು ತೆಕ್ಕೆ ಬೂಟ್ಸ್ಗಳನ್ನ ಕಟ್ಕೊಂಡು, ಇನ್ನೊಂದು ಪಾದಕ್ಕೆ ಒಂದು ತೆಕ್ಕೆ ಪಾದರಕ್ಷೆಗಳನ್ನು ಕಟ್ಕೊಂಡು, ಎರಡು ಕಾಲಿಗೂ ಕಟ್ಕೊಂಡು ಇವನ್ನ ಎಳ್ಕಂತ ಎಳ್ಕಂತ ಸತ್ತ ಒಂದು ಎಮ್ಮೆ ಕರವನ್ನ ಹೆಗಲ ಮೇಲೆ ಹೊತ್ಕೊಂಡು ಋಣಗಾಯ, ಒಂದು ಗಾಯ ಹೊಡೆದ್ರೆ ಸುಮಾರು ಒಂದು ಹತ್ತು ಮೀಟ್ರ್ ದೂರ ಅದಾರ ಇವತ್ತಿನ ಲೆಕ್ಕಾಚಾರಕ್ಕೆ, ಕೈ ಮಾರಿನ ಲೆಕ್ಕಕ್ಕೆ ಒಂದು ಎರಡು ಮಾರರ ಹಾರ್ಬೇಕು ಒಂದು ಗಾಯ ಹೊಡೆದ್ರೆ. ಅಂಥ ಋಣಗಾಯದನಾಗಿ ಆ ಪಂಕ್ತಿ ಒಳಗೆ ಮಧ್ಯ ಬರ್ತಾ ಇದ್ದ. ಬರ್ಬೇಕಾದ್ರೆ ಎಲ್ಲರಿಗೂ ಉಪದ್ರ ಆಯ್ತು. ಅದು ಸತ್ತದ್ದು ಎಮ್ಮೆಕರ, ಜೀವಿರೋದಲ್ಲ. ಇಂಥದನ್ನು ಹೊತ್ಕೊಂಡು ಒಂದು ತೆಕ್ಕೆಗೆ ಚ- ಪಾದರಕ್ಷೆ, ಒಂದು ತೆಕ್ಕೆ ಬೂಡ್ಸು, ಇವನ್ there there ನೆಳ್ಕಂತ ಉಣ್ಣ ಕುಂತದಾರೆ ಎಲ್ಲ ಕಡೆಗೂ ಪ್ರಸಾದಕ್ಕೆ. ಇವನ್ ಎಳ್ಕಂತ ಬರ್ತಾ ಜನಕ್ಕೆ ಒಂದು ಕೋಪ ಬಂತು, ತಾಳಕ್ಕಾಗಲಿಲ್ರಿ ಅವ್ರ ಕಡೆಯಿಂದನ. ಅಂಥದ್ದಾಗಿ ಬಸವಣ್ಣನವರು ಎದುರಿಗೆ ಬಂದರು. ಅಯ್ಯ ಏನು ಬಂದದ್ದು ಅಂದರು. ಬಸವಣ್ಣನವರ ಭಕ್ತಿ ಏನು ಅಯ್ಯ ಬಂದದ್ದು? ಏನಿಲ್ಲಪ್ಪ, ಅಲ್ಲಿ ವೈದ್ಯರು ಹೇಳಿದ್ರು, ಧನ್ವಂತ್ರಿಗಳು, ಹಿಂಗೆ ಕಲ್ಯಾಣಕ್ಕೆ ಹೋದ್ರೆ ಇಂಥ ಒಬ್ಬ ಶರಣದನೆ, ಅವನ ಜೀವಿಯ ಸ್ಪರ್ಶ ಮಾಡಿದರೆ ನಿನಗೆ ಈ ಋಣಗಾಯಗಳು ವಾಸಿ ಹಾಕವು, ಒಣಗ್ತಾವು ಅಂತಕ್ಕಂಥದ್ದನ್ನು ಹೇಳಿ ಕಳಿಸಿದ್ರು, ಅದಕ್ಕಾಗಿ ಬಂದನಿ ಅಂದಾಗ ಆತು ಶಿವ ನಿನ್ನಿಚ್ಛೆ ಅಂತಂದು ಇವನ ಜಿವ್ವಿ ಅಂದ್ರೆ ನ್ಯಾಲ್ಗಿ, ನ್ಯಾಲ್ಗಿಯಿಂದ ಆ ಋಣಗಾಯಗಳನ್ನು ಸ್ಪರ್ಶ ಮಾಡಿದ. ಮಾಡಿದಾಗ ಒಂದೂ ಗಾಯಗಳು ಉಳಿದಂಗೆ ಆ ಸತ್ತಂತ ಎಮ್ಮೆಕರ ಬದುಕ್ತು. ಕಾ ಪಾದದಲ್ಲಿರ್ತಕ್ಕಂಥ ಪಾದರಕ್ಷೆಗಳು ಮತ್ತು ಬೂಟು ಇವೆಲ್ಲ ಮಾಯಾದವು, ಜನರು ಶಾಂತರಾದರು. ಇಂಥ ಬಸವಣ್ಣನ ಭಕ್ತಿ. ಇನ್ನ ಚನ್ನಬಸವನ ಜ್ಞಾನ.
ಇವ್ರ ಜ್ಞಾನ ಹೆಂಗಿತ್ತಪ್ಪ ಅಂದ್ರೆ, ಇದೇ ಬಸವಣ್ಣನವರು ಉಂಡು ಉಟ್ಟು ಇನ್ನೇನು ಬೆಡ್ಶೀಟ್ ಎಳ್ಕೊಂಡು ಮಕ್ಕಬೇಕಾಯ್ತು, ಚಾದರು ಅಂತಾರ ಭಾಷೆಗೆ, ಈಗ ಇಲ್ಲಿ ಬೆಡ್ಶೀಟು ಅಂತವೆ. ಇಂಥದನ್ನು ಎಳೆದು ಮನಗಬೇಕಾದ್ರೆ ದಿನನಿತ್ಯ ಮೂರು ಹೊತ್ತಿನ ಲಿಂಗ ಪೂಜೆಗೂ ಮತ್ತು ಪ್ರಸಾದಕ್ಕೂ ಅನುವು ಮಾಡ್ಕೊಂಡು ಹೋಗ್ತಾ ಇದಾನಲ್ಲ, ಇದನ್ನ ಮತ್ತಾರ ಮಾಡ್ಯಾರ ಅದಾರ ಅಂತಕ್ಕಂಥದ್ದನ್ನು ತನ್ನ ಮನದಾಗ ಯಾರು ಕುಟಾಗೂ ಅಲ್ಲ ಹೇಳಿ ಆ ಬೆಡ್ಶೀಟ್ ಎಳ್ಕೊಂಡು ಮಕ್ಕಂದ. ಇದು ಶ್ರೀಶೈಲದಲ್ಲಿರ್ತ ಕಲ್ಯಾಣದಲ್ಲಿ ಇವನು ಅಂದ್ಕೊಂಡು ಮಕ್ಕಂಡದ್ದು ಅನುಭವ ತನ್ನ ಅರಮನೆ ಒಳಗೆ. ಕಲ ಶ್ರೀಶೈಲದೊಳಗೆ ಸಿದ್ದರಾಮೇಶ್ವರರು ಬಸವಣ್ಣನವರು ಅಲ್ಲಿ ಕುಂತಿದ್ರು. ಕುಂತಾಗ ಬಸವಣ್ಣ ದಿಕ್ ತಪ್ಪಿದ ಅಂದ್ರು. ಯಾಕೆ ಬುದ್ಧಿ ಎಂದ ಸಿದ್ದರಾಮೇಶ್ವರ, ಏನಲ್ಲ ಮುಂಜಾನೆ ಈಗ ಹೋಗಿ ಕೈಲಾಸದೊಳಗೆ ಅಲ್ಲ ಕಲ್ಯಾಣದೊಳಗೆ ಹೋಗಿ ಬೆಳಗ್ಗೆನ ಪ್ರಭುದೇವರು ಬೆನ್ನಕ್ಕೆ ಬರ್ತಾರೆ ಅಂತಂದು ತಿಳಿಸಿ ಬಂದ್ಬಿಡಪ್ಪ, ಆತ ಬುದ್ಧಿ ಹೇಳ್ತಾನೆ ಅಂತಂದು ಕಣ್ಣು ಮುಚ್ಕೊಂಡು ಇವನು ಸಿದ್ದರಾಮೇಶ್ವರ ಕಂಡು ಬಿಟ್ಟರೆ ಬಸವಣ್ಣನವರ ಅರಮನೆ ಬಾಗಿಲಾಗ ನಿಂತಿದ್ದ. ಕದ ತಟ್ಟಿದ, ಬಂದರು ಬಸವಣ್ಣನವರು. ಈ ಮಕ್ಕಂದನೆ ಯಾರಪ್ಪ ಇವರು ಅಂತಂದು ನೋಡಿದ ಸಿದ್ದರಾಮಯ್ಯ, ಏನು ಬಂದದ್ದಯ್ಯ? ಏನಿಲ್ಲಪ್ಪ, ಮುಂಜಾನೆ ಎದ್ದು ಬೆನ್ನಕ್ಕೆ ಇಲ್ಲಿಗೆ ಪ್ರಭುದೇವರು ಬರ್ತಾರಂತ, ಬರಲಿ ಅಂದ ಹೋಗಿ ಮಕ್ಕಂದ. ಇವನು ಕಣ್ಣು ಮುಚ್ಕೊಂಡು ಶ್ರೀಶೈಲ ಅಂದ್ರೆ ಬ ಬಾಜಕ್ಕೆ ಬಂದು ನಿಂತದ್ದ ಹೇಳಿ ಬಂದನ ಬುದ್ಧಿಯಿಂದ. ಮುಂಜಾನೆ ಎದ್ದು ಬ್ರಾಹ್ಮಿ ಮುಹೂರ್ತಕ್ಕೆ ಲಿಂಗ ಪೂಜೆಗೆ ಎಲ್ಲಿಗೆ ಕಲ್ಯಾಣಕ್ಕೆ ಬಂದರು ಶ್ರೀಶೈಲದಿಂದ. ಅಲ್ಲಿಗೋ ಅಲ್ಲಿಗೋ ಐದು ನೂರು ಮೈಲಿ ಅಂತರ. ಅಂಥದ್ರಾಗ ಬಂದು ಮತ್ತೆ ಪ್ರಸಾದಕ್ಕೆ ಓಜಾಗಿತ್ತು. ಲಿಂಗ ಪ ಜಳಕ ಮಾಡಿ ಲಿಂಗ ಪೂಜೆ ಆಗಿ ಇನ್ನು ಪ್ರಸಾದವನ್ನು ವಿನಿಯೋಗಿಸಲಿ ಅನ್ನೋದಾಗಿ ಅಂದಾಗ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಮಂದಿ ಜನಗಳಿಗೆ ಮಾಡಿದಂಥ ಪ್ರಸಾದ ಒಂದು ತುತ್ತಿಗೆ ಸ್ವಹ ಮಾಡ್ಕೊಂಡ್ರು. ಯಾಕೆ ಸಮಾಧಾನ ಆಗಲಿಲ್ಲಲ್ಲೋ, ಮತ್ತೇನ ರೈತ ಮಧ್ಯಾಹ್ನಕ್ಕೆ ಮಾಡ್ಬೇಕಾದಂಥ ಹಸಿ ಪದಾರ್ಥಗಳಿದ್ವು. ಅವನ್ನ ತೋರಿಸಿದ ಬಸವಣ್ಣ ಅವನ್ನು ಒಂದು ತುತ್ತು ಮಾಡಿ ನುಂಗಿಬಿಟ್ರು. ಇದನ್ನು ಯೋಗದೊಳಗೆ ತಿಳ್ಕೊಂಡು ಚನ್ನಬಸವಣ್ಣನವರ ಜ್ಞಾನಿ. ಇವರ ಜ್ಞಾನ ಹೆಂಗಿತ್ತಪ್ಪ ಅಂತಂದ್ರೆ ಅಗ್ಗದಿ ನೂರಕ್ಕೆ ನೂರು ಪ್ರಮಾಣವಾಗಿರ್ತಕ್ಕಂಥ ಜ್ಞಾನ. ನಮ್ಮ ಮಾವು ಕೆಟ್ಟ ಅಂದ್ರು. ಆ ತತ್ಕ್ಷಣದೊಳಗನೆ ಉದ್ದಕ್ಕೆ ಅಡ್ಡು ಬಿದ್ದುಬಿಟ್ರು ಯಾರೋ ಬಸವಣ್ಣನವರು. ರಾತ್ರಿನ ಹಿಂಗೆ ಅಂದ್ಕಂದು ಮಕ್ಕಂದು ಗಳಿಗೆಗೇನೆ ಬಂದು ಹೋದರು. ಸಿದ್ದರಾಮೇಶ್ವರ ತಿಳಿಸಿ ಹೋಗಿದ್ರು, ನಂದು ತಪ್ಪಾತು ಅಂತಕ್ಕಂಥದ್ದು ನಾನು ಯಾರು ಕೊಟ್ಟಾಗೂ ಅಂದದ್ದಲ್ಲ, ನನಗೆ ನಾನು ಅಂದ್ಕೊಂಡಿರೋದು ಅಂದು ತಪ್ಪಾತು ಅಂತಂದು ಉದ್ದಕ್ಕೆ ಅಡ್ಡ ಬಿದ್ದ. ಅಟ್ರಾಗ ಹಸ್ಕೊಂಡು ಸಾಯ್ತಿದ್ರು ಇವರು ಯಾರೋ ಶರಣರು ಲಕ್ಷದ ತೊಂಬತ್ತಾರು ಸಾವಿರ ಮಂದಿ ಸಾಯ್ತಾ ಇರ್ಬೇಕು. ಹಸ್ತು ಸಾಯ್ಬೇಕಾದ್ರೆ ಎರಡು ಹೊತ್ತಿನ ಪ್ರಸಾದ ವಿನಿಯೋಗ ಆಗಿದ್ದೆ ಸೈ ಅತಿಯಾತು.
ಒಂದು ಹೊತ್ತಿನ ಅನ್ನನೇ ಸುಧಾರಿಸ್ಕೊಳ್ಳೋದು ಕಷ್ಟ ಇರ್ತದೆ ಉಂಡದ್ದು, ಅಂಥದ್ದು ಎರಡು ಊಟದ್ದು ಒಂದೇ ಏಟು ಉದರಕ್ಕೆ ಸೇರ್ತು ಅಂದರೆ ಒದ್ದಾಡಕ್ಕೆ ಹತ್ತಿದ್ರು. ಆಗ ಅದನ್ನು ಶಾಂತ ಮಾಡಿದ ಪ್ರಭುದೇವರು. ಇದನ್ನ ಬಸವಣ್ಣನ ಚನ್ನಬಸವಣ್ಣನವರು ತಮ್ಮ ಜ್ಞಾನದಿಂದ ಹೇಳಿದ್ರ ದೆಸೆಗೆ ಅವನು ಯೋಗ್ಯವಾದ ಜ್ಞಾನಿ. ಅಲ್ಲದೆ ಜ್ಞಾನಕ್ಕೊಂದು ಉದಾಹರಣೆ ಕೊಡ್ತಾನೆ. ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಕೇಳು ಮನುಜಿನ್ನೇನು ಬೇಕಲೋ ಹೀನ ದೇಹಕ್ಕೆ. ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಕೇಳು ಮನುಜಿನ್ನೇನು ಬೇಕಲೋ ಹೀನ ದೇಹಕ್ಕೆ. ಜ್ಞಾನ ಅಭ್ಯಾಸವನ್ನು ನಿಧಿ ಮಾಡಿ ಅಜ್ಞಾನದೊಳಗೆ ಶಿವನವರ ಕಮಲವನು ತಾಕೂಡಿ. ಜ್ಞಾನ ಅಭ್ಯಾಸವನ್ನು ನಿಧಿ ಮಾಡಿ ಅಜ್ಞಾನದೊಳಗೆ ಶಿವನವರ ಕಮಲವನು ತಾಕೂಡಿ. ಸೇರ ಸೇರದೆ ದಾರಿ ಅರಿಯದೆ ದ್ವಾರ ಒಂಬತ್ತದನೆ ಹುಡುಕುತ, ಸೇರ ಸೇರದೆ ದಾರಿ ಅರಿ ದ್ವಾರ ಒಂಬತ್ತದನೆ ಹುಡುಕುತ ಧೀರವರ ಗುರು ಮೌನನಾದ ನಾದ ಯೋಗಿಗೆ. ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಕೇಳು ಮನುಜಿನ್ನೇನು ಬೇಕಲೋ ಹೀನ ದೇಹಕ್ಕೆ ಅಂತಕ್ಕಂಥದ್ದನ್ನ, ಜ್ಞಾನ ಅಂತಕ್ಕಂಥದ್ದನ್ನ ನಾವು ನೀವು ಸಕಲರು ಈ ಜ್ಞಾನ ಅನ್ನೋದನ್ನ ಕಾಪಾಡ್ಕೊಂಬಿಟ್ರೆ ಎಲ್ಲಿಯೂ ಏನು ಕಷ್ಟ ಕಾರ್ಪಣ್ಯಗಳಿದ್ದಾಗ್ಯೂ ಈ ಜ್ಞಾನಿ ಅನಿಸ್ಕೊಂಡಂತಹದ್ದು, ಈ ಜ್ಞಾನ ಅಂತಕ್ಕಂಥದ್ದು ತುಂಬಿ ನಮ್ಮ ಆತ್ಮದೊಳಗಿದ್ದಾಗ ನಾವು ಜಯಿಸ್ತವಿ ಏನನ್ನುವ. ಇದಕ್ಕೆ ಜ್ಞಾನನೇ ಮುಖ್ಯ, ಜ್ಞಾನನೇ ಹೆಚ್ಚಿನದು ಎಂಬುದಾಗಿ ಹೊಸಟ್ಟಿ ತಿಮ್ಮಣ್ಣನವರು ಇದನ್ನ ತತ್ವ ಮಾಡಿದ್ದಾರೆ. ಅವರ ತತ್ವನೇ ಈ ಪರಿ ಐತಿ. ಈ ಜ್ಞಾನ ಸಂಪಾದನೆಯನ್ನ ಚನ್ನಬಸವಣ್ಣನವರು ಕಾಪಾಡ್ಕೊಂಡಿದ್ರು. ಇನ್ನು ಮಡವಾಳ ಏನ ನಿಷ್ಠೆ ಕಲ್ಯಾಣದೊಳಗೇನಾಯ್ತು, ಇವನ್ನೇನಾರು ಮಾಡಿ ಈ ನಿಷ್ಠೆಗೆ ಕೊರತೆ ಮಾಡ್ಬೇಕು ಅಂತ ಹೇಳಿ ಅವನು ಶರಣರ ಬಟ್ಟಿನೆಲ್ಲ ಒಯ್ದು ಮಡಿ ಮಾಡ್ಕೊಂಡು ನದಿಯಿಂದನ ಇನ್ನು ತಂದು ಶರಣರಿಗೆ ಮುಟ್ಟಿಸ್ಬೇಕಾಯ್ತು. ಅಷ್ಟರೊಳಗೆ ದೊಡ್ಡ ಎರಡು ಮನೆ ಮಾಡಿ ಮಧ್ಯ ಆನೆ ಬರೋ ಅಂತ ಕತ್ತಿಗಳು ಬರೋ ಅಂತ ತಾವು ಆ ಕತ್ತಿ ಮಾ ಮಡಿ ಬಟ್ಟೆ ಹೇರ್ಕೊಂಡು ಬರ್ಬೇಕಾದ್ರೆ ದೊಡ್ಡ ಆನೆ ಒಯ್ದು ಎದುರು ನಿಲ್ಲಿಸಿದ್ರು. ನಿಲ್ಲಿಸಿದಾಗ ಇನ್ನು ಕತ್ತಿ ಬರೋಕ್ಕೆ ಬರಂಗಿದ್ದಲ್ಲ, ಹಿಂದಕ್ಕೂ ಹೋಗಂಗಿಲ್ಲ ಮುಂದಕ್ಕೂ ಬರಂಗಿಲ್ಲ. ಇದಕ್ಕೋಸ್ಕರವಾಗಿ ನಾನು ಶರಣರ ಅರಿವುಗಳನ್ನು ಭೂಮಿ ಮೇಲೆ ಇಡಕ್ಕೆ ಬರಂಗಿಲ್ಲ, ಕತ್ತಿ ಹಿಂದಕ್ಕೂ ಹೋಗಂಗಿಲ್ಲ ಮುಂದಕ್ಕೂ ಬರಂಗಿಲ್ಲ ಅಂತಂದು ಏನು ಮಾಡಿದ ಯಾರು ಮಡಿವಾಳಯ್ಯ, ಮಡಿವಾಳ ಮಾಚಿ ದೇವರು ಬಂದ ಆನೆ ಸೊಂಡ್ಲನ್ನು ಹಿಡಿದು ಭೂಗತಕ್ಕೆ ಭೂ ಭೂಮಿ ಒಳಗೆ ಅಮಳೈಕೆ ಮಾಡಿಬಿಟ್ಟ. ನಂತರ ಕತ್ತಿಯನ್ನು ತಂದು ಶರಣರ ಬಟ್ಟೆಯನ್ನು ಕೊಟ್ಟ. ಇವನು ನಿಷ್ಠೆ ಅಂತಕ್ಕಂಥದ್ದು ಈ ಪರಿ ಇತ್ತು. ಅಜಗಣ್ಣನ ಐಕ್ಯ ಸ್ಥಳ. ಹಂಗಾರೆ ಒಂದು ಸರ್ಪ ತನ್ನ ಮಣಿಯನ್ನು ಹೆಡೆಯಾಗಿಂದನ್ನು ಬಿಟ್ಕೊಂಡು ಆಡ್ತಾ ಇತ್ತು. ಆಡ್ತಾ ಇರ್ಬೇಕಾದ್ರೆ ಒಬ್ಬ ಭಕ್ತ ಗೊಬ್ಬರದ ಸಗಣಿ ತಗೊಂಡು ಹೋಗಿ ಒಗ್ಯಾಕೆ ಅಂತ ಹೋದಾಗ ನೋಡಿದ ಇದನ್ನ, ಹುಲಿಯೂನ ಇಂಥದ್ದೊಂದು ಸರ್ಪ ಇಷ್ಟು ಪ್ರಕಾಶಮಾನವಾಗಿರ್ತಕ್ಕಂಥ ಬೆಳಕನ್ನಿನಲ್ಲಿ ಆಡ್ತಾ ಇತ್ತಲ್ಲ ಅಂದು ಇವ ಇವನ ಸ್ಪರ್ಶ, ಇವನ ಇದ ಶಬ್ದ ಶಬ್ದ ಕೇಳಿ ಅದೇ ಮಾಡ್ಬಿಡ್ತು, ಮಣಿಯನ್ನು ನುಂಕೆಂದು ತನ್ನೊಳಗೆ ಹೋಗಿಬಿಡ್ತು ತನ್ನ ಪಾಡಿಗೆ ತಾನು. ಹಂಗಾದ್ರೆ ಸರ್ಪ ತನ್ನೊಳಗೆ ಆ ಮಣಿಯನ್ನ ಅಂತ ಪ್ರಕಾಶಮಾನವಾಗಿರ್ತಕ್ಕಂಥ ಬೆಳಕನ್ನು ತಾನು ನುಂಗ್ತು ಅಂದ್ರೆ ನಾನು ಯಾಕೆ ಶರೀರ ಬಿಡ ಅಂತದ್ದನ್ನು ಅರಿವು ಮಾಡ್ಕೋಬಾರ್ದು. ಅಜಗಣ್ಣನ ಐಕ್ಯ ಸ್ಥಳ. ಹಂಗಾದ್ರೆ ಇವನು ಏನು ಮಾಡ್ಬಿಟ್ಟ, ತನ್ನ ಶ್ವಾಸಗಳನ್ನು ಬಂದ್ ಮಾಡಿ ಒಂದು ಕಡೆ ಕುಂತು ಎಲ್ಲ ನವದ್ವಾರಗಳನ್ನು ಬಂದ್ ಮಾಡಿ ಒಂದು ಕಡೆ ಕುತ್ಕೊಂಡು ಆ ಪರಮಾತ್ಮನ ಧ್ಯಾನ ಮಾಡ್ತಿದ್ದಂಗೆ ಇವನ ಅಮಳೈಕ್ಯನಾದ. ಇದು ಅಜಗಣ್ಣನ ಐಕ್ಯ ಸ್ಥಳ. ಇನ್ನು ಪ್ರಭುದೇವರ ಜಂಗಮ ಸ್ಥಳ. ಇವರು ಸುಮ್ಮನೆ ಕುಂದ್ರಾಕ್ ಬರಂಗಿಲ್ರಿ. ಇದೇ ಅಕ್ಕ ಉಡುತಡಿಯಿಂದನ ಅಡವಿ ಮಾರ್ಗದೊಳಗೆ ಕಲ್ಯಾಣಕ್ಕೆ ಬಂದರು. ಕಲ್ಯಾಣದೊಳಗೆ ಅನುಭವ ಮಂಟಪದೊಳಗೆ ಪ್ರಭುದೇವರು ಸಭಾ ಸದಸ್ಯರು, ಇವರೇ ಅಗ್ರಜರು. ಕುಂತಾಗ ಸಕಲರು ಮೌನ ವಹಿಸಿದ್ರು, ಒಬ್ಬ ಶರಣ ಬಂದ್ಲು ಅಂತಂದು. ಆದ್ರೆ ಪ್ರಭುದೇವರು, ನೀ ಬಂದದ್ದೆಲ್ಲ ನ್ಯಾಯ ಆಯ್ತವ, ಬರಬ್ಬರಿ ಐತಿ ಬಂದಿರೋದು, ಒಪ್ಪಾನಿದನ್ನ. ಆದ್ರೆ ಈ ನಿನ್ನ ಶರೀರಕ್ಕೆ ಈ ಕೂದಲ ಯಾಕೆ ಮುಚ್ಕೊಂಡು ಬಂದಿದಿ ಅಂತ ಕೇಳಿದ್ರು. ಸಕಲರೂ ಮೌನ ವಹಿಸಿದ್ರು. ಇಂಥದ್ರಾಗೆ ಇವ್ರಿಗೆ ಇದು ಕೇಳೋದು ಬೇಕಾಗಿತ್ತ? ಆದ್ರೂ ಅಧಿಕಾರ ಇತ್ತು, ಕೇಳಿದ್ರು. ಅದಕ್ಕೆ ಆಕೆ ಹೇಳಿದ್ಲು, ಅಕ್ಕ ಮಹಾದೇವಿ ಏನ್ ಹೇಳಿದ್ಲು? ಅಯ್ಯ, ಈ ದೇಹವು ಕರ್ರನೆ ಕಂದಿದರೇನು, ಮಿರ್ರನೆ ಮಿಂಚಿದರೇನು, ಕಾಮದ ಮುದ್ರೆಯು ನಿಮ್ಮ ನೇತ್ರಗಳಿಗೆ ಕಾಂಬದಿರಲೆಂದು ಕೇಶರಾಶಿಯ ಮುಚ್ಚಿದನೋ ಹರಹರ ಶ್ರೀ ಚನ್ನ ಮಲ್ಲಿಕಾರ್ಜುನ ಅಂದು. ಅಲ್ಲಿದ್ದರೆ ಯಾರಿಗೂ ಹೇಳಲೇ ಅಲ್ಲ, ಆ ಮಲ್ಲಿಕಾರ್ಜುನ ಕಡೆಗೆ ಹೇಳಿದ್ಲು. ಈ ದೇಹ ಪಳಪಳ ಹೊಳಿತತೆ ಅಂತಲೂ ಕೂದಲ ಮುಚ್ಚಲಿಲ್ಲ ನಾನು, ಮತ್ತೆ ಕುಂದಿ ಹೊಕ್ಕತ್ತೇನೋ ಕಂದಿ ಹೊಕ್ಕತ್ತೇನೋ ಅನ್ನೋ ಕ್ರಿಯೆಕ್ಕೂ ಈ ಕೂದಲ ಮುಚ್ಚಿಲ್ಲ. ಆದರೆ ಲೋಕಾಭಿರಾಮವಾಗಿ ಕಾಮದ ಮುದ್ರೆ ಅಂತಕ್ಕಂಥದ್ದು ಯಾರ ಎಲ್ಲರ ನೇತ್ರಕ್ಕೂ ಬೀಳಬಾರ್ದಲ್ಲ ಅನ್ನೋ ಕ್ರಿಯೆಗೆ ನಾನು ಈ ಕೇಶರಾಶಿಯನ್ನು ಕೂದಲ ಮುಚ್ಚೇನಿ ಅಂತಕ್ಕಂಥದ್ದನ್ನು ಮಲ್ಲಿಕಾರ್ಜುನನಿಗೆ ಹೇಳಿದ್ಲು. ಇದು ಅಲ್ಲದೆ ಇವಳದು ಇನ್ನೂ ಒಂದು ವಚನ ಐತಿ. ಅಕ್ಕಮಾದೇವಿ ವಚನಗಳು ಹೇಳ್ಕೊಂತ ಹೋದ್ರೆ ಸಾಕಷ್ಟು ಅದಾವ್ರಿ. ಆದ್ರೆ ಪ್ರ ಪ್ರಭುದೇವರ ಜಂಗಮ ಸ್ಥಳ. ಇನ್ನು ಸಿದ್ದರಾಮೇಶ್ವರರ ಸಮಾಧಿ ಸ್ಥಳ. ಇವ್ರ ಸಮಾಧಿ ಸ್ಥಳ ಹೆಂಗಿತ್ತಪ್ಪ ಅಂತಂದ್ರೆ, ನೋಡಪ್ಪ, ಇಂಥ ಹೊತ್ತಿಗೆ ನಾನು ಶರೀರ ಬಿಡ್ತೇನೆ. ಅವ್ರ ಹುಟ್ಟಿನಿಂದ ಹೇಳ್ಬೇಕು ಅಂದ್ರೆ ಹೆಚ್ಚಿನ ಸಮಯ ಹಿಡಿತತಿ. ಅವ್ರು ಬಾಳ್ತಾ ಇದ್ದಾಗ ನಾನು ಇಂಥ ಸಮಯಕ್ಕೆ ಹಸು ನೀಗ್ತಾನೆ. ಇದಕ್ಕೋಸ್ಕರವಾಗಿ ಭೂಗದ ಭೂಮಿ ಒಳಗೆ ಒಂದು ಮನೆಯನ್ನು ಮಾಡ್ರಿ, ದಬಗಲನ್ನು ಹಾಕ್ರಿ, ಒಳ ಗದ್ಗಿ ಮಾಡ್ರಿ ಅಂತಕ್ಕಂಥದ್ದನ್ನು ಭಕ್ತರಿಗೆ ಎಲ್ರಿಗೂ ಹೇಳಿ, ಆ ಒಂದು ಸಂದರ್ಭ ಬಂದಂತಹ ಕಾಲಕ್ಕೆ ಹೋಗಿ ಆ ಒಳಗೆ ಭೂಗತದೊಳಗೆ ಗದ್ಗೆ ಮೇಲೆ ಅವ್ರು ಕುಂತಿದ್ರು, ಮ್ಯಾಲೆ ಈ ಸಂದರ್ಭಕ್ಕೆ ಕಲ್ಲು ಮುಚ್ಚರಿ ಮ್ಯಾಗಿಂದ ಅಂತಕ್ಕಂಥದ್ದನ್ನು ಹೇಳಿ, ಆ ದೀಪ ಆರ್ತತೆ ಅದೇ ಕುರು ನನ್ನ ಆ ಅಮಳೈಕ ಸ್ಥಾನ ಅಂತಕ್ಕಂಥದ್ದು ಸಮಾಧಿ ಸ್ಥಳ ಇದು ಅನ್ನುವಂತಹದ್ದನ್ನು ನಿರ್ಣಯಿಸ್ಕೊಳ್ರಿ ಅಂತ ಹೇಳಿ ಅದು ಹೊರಗಿನರಿಗೆ ಹೇಳಿದ್ರು. ಅದರಂತೆ ಗದ್ಗೆಯನ್ನು ಮಾಡಿ ಕೂರಿಸಿ ಮೇಲ್ ದಬಗಲ್ಲನ್ನು ಮುಚ್ಚಿದ್ರು ಆ ಸಂದರ್ಭಕ್ಕೆ. ಇದಕ್ಕೋಸ್ಕರವಾಗಿ ಸಿದ್ದರಾಮೇಶ್ವರರ ಸಮಾಧಿ ಸ್ಥಳ ಇಂತಿ ಸಪ್ತ ಸ್ಥಳ ಸಪ್ತ ಶರಣರ ಕರ್ಣಪ್ರಸಾದಗಳು ಇವಷ್ಟು ಈ ಶರೀರದೊಳಗೆ ಅದಾವು ಅಂತಕ್ಕಂತಹದ್ದನ್ನು ಅಕ್ಕ ಮಹಾದೇವಿ ಈ ಪ್ರಕಾರವಾಗಿ ಹೇಳಿದಳು ಎಂಬುದಾಗಿ. ಜಯ ಜಯ ನಮಃ ಪಾರ್ವತಿ ಪತೇ ಹರ ಹರ ಮಹಾದೇವ್.